ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಟ್ಯೂಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗರು ಬಂದಾರ. ನಂದೇ ಅವತ್ತು ಬರೋದು ಲೇಟ್ ಆಯ್ತು, ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಾನು ಬರೋದು ಲೇಟ್ ಆಯ್ತು. ನನಗೋಸ್ಕರ ವೇಟ್ ಮಾಡತ್ತಿದ್ರು. ಈಗ ನಮ್ಮ ಹುಡುಗರು ಬಂದಾರ ನೋಡ್ರಿ, ಏನು ಮಾಡತ್ತಾರ ಅಂತ. ಏನು ಆಟಾಡತ್ತೀರಿ?
ಸ್ಟಾರ್.
ಯಾರು thanks ಕೊಟ್ರು? ಸ್ಟಾರ್ ಯಾರು ಸ್ಟಾರ್ ಅದ?
ಶಾಪ್ ಸ್ಟಾರ್.
ಸ್ಟಾರ್ ಸ್ಟಾ ಸರ್ ಸ್ಟಾರ್ ಅದ
ಅದಂದ್ರೆ ಅದ
ಯಾರು ಕೊಟ್ರು?
ಹಜ್ಮೂಳಾಗತ್ತೆ ಇರ್ತಾವಲ್ಲ ಕಾವು.
ಮೋನ್
ಹ್ಞೂ, ಯಾರು ಕೊಟ್ರದ್ನ?
ಆಕೆ ಆದ್ಯ ಮೂರ್ ತಂದಿದ್ಲ, ಮೂರ್ ಮಂದಿಗೆ ಒಂದೊಂದ್ ಕೊಡದ.
ಹೌದಾ? ಎಲ್ಲರೂ ಕೊಟ್ಟಿ, ನಂಗೆ ಕೊಡೋಂಗಿಲ್ಲ?
ತರದ ಮೂರ್ ತಂದಾಳಕ್ಕ, ಎಲ್ಲ ತಿನ್ಕೊಂತ ಬಂದೇನೆ.
ಹಾಂ, ಎಲ್ಲಾರು ಹೋಮ್ವರ್ಕ್ ಮಾಡಿರಿ?
ಅಕ್ಕ.
ಹ್ಞೂ, ನೀ ಕುಡಿತೀನಾ ಅಂತ ಎಲ್ಲಾರು ಚಾ ಕುಡ್ದು ಬಂದಿರಿಲ್ಲೋ?
ಸ್ವಲ್ಪ ಬೇಡ.
ಹ್ಞೂ, ಕುಡ್ದು ಬಂದಿ ಯಾಕ?
ಅಕ್ಕ.
ಹ್ಞೂ,
ಟ್ಯೂಷನ್ ಟೈಮ್ ಆತಕ್ಕ, ಅದಕ್ಕ.
ಅದಕ್ಕೆ ಕುಡ್ದು ಹಂಗ ಬಂದಿ. ಆಮೇಲೆ ಹೋಗಿ ಕುಡ್ದು ಬರ್ತೀವಿ, ಹೌದಿಲ್ಲ? ನಂಗೆ ಗೊತ್ತೈತಲ್ಲ.
ಹ್ಞೂ ಅಂತಾಳಕ್ಕ.
ಹಾಂ, ಯಾರೋ ಬಂದಿಲ್ಲ?
ಮಲ್ಲುಕ್ಕ.
ಮಲ್ಲು ಯಾಕೆ ಬಂದಿಲ್ಲ?
ಬರ್ತಿಲ್ಲಕ್ಕ, ಮತ್ತೆ ಪೆಪ್ಸಿ ತಿನ್ನಕ ಆರಾಮಿಲ್ಲ ಅಂತ.
ಹ್ಞೂ, ಎತ್ತಕೊಂಡ್ ಬರಬೇಕಿಲ್ಲ ಅವನ್ನ, ಕಡ್ಡಿ ಪಲ್ಯ ಇದ್ದಂಗ ಅದ.
ಅವ್ರ ಪಪ್ಪ ಬರೋದಿಲ್ಲ ಅಂದ್ರಕ್ಕ.
ಹ್ಞೂ,
ಅವ್ರ ಪಪ್ಪ ಅವ್ ಬರೋದಿಲ್ಲ ಅಂತಂದ್ರಕ್ಕ.
ಅಂದ್ರ
ಅಂದ್ರ ಅವ್ರ ಪಪ್ಪ ಅವ ಬರೋಲ್ರಿ, ನೀವು ಹೋಗ್ರಿ, ನಾಳಿಂದ ಬರ್ತಾನಂತ.
ಏನಾಗೈತೆ ಅವನಿಗೆ?
ಆರಾಮಿಲ್ಲ ಅಂತ ಅನ್ನಷ್ಟ ಅಂದ್ರಕ್ಕ.
ಪೆಪ್ಸಿ ತಿನ್ನತ್ತಿದ್ದಲ್ಲ ಮತ್ತ.
ಅಕ್ಕ.
ಹ್ಞೂ ಹ್ಞೂ ಹೇಳ್ರಿ, ಪೆಪ್ಸಿ ತಿನ್ನತ್ತಿಲ್ಲ ಮಲ್ಲಿ ಮಲ್ಲು ಮಲ್ಲು ಜಮಖಂಡಿ.
ಅಕ್ಕ.
ಹಾಂ ಅಕ್ಕ.
ನಿನ್ನೆ ಎರಡು ಪೆಪ್ಸಿ ಅಕ್ಕ, ಇವತ್ತೊಂದು ಪೆಪ್ಸಿ.
ಹಾಂ ಹ್ಞೂ, ಮೂರು ಪೆಪ್ಸಿ.
ಸಾನುಗ ಆರಾಮಿರ್ಲಿಲ್ಲಕ್ಕ.
ಹಾಂ,
ಬರ್ತೇನೆ ಬರ್ತೇನೆ ಅಂತ ಬಂದಕ್ಕ ಟ್ಯೂಷನ್ಗೆ.
ಶಾಣೆಂಗದಲ್ಲ ಕಾಕಿ, ಅವ್ನು ಕರ್ಕೊಂಬರಕ್ಕೆ ಹೋಗ್ಯಾಳ ಮತ್ತ.
ಹೋಗ್ತೇನೆ ಅಂದ.
ಹ್ಞೂ, ಬರ್ತಾ ತಗೋ. ಅಷ್ಟು ದೊಡ್ಡ ಬಟ್ಲು. ಈಗ ಮಳೆ ಬರ್ತೈತಿಲ್ಲ. ಇಲ್ಲಿ ನೋಡ್ರಿ, ಶ್ರಾವಣಿ ಒಬ್ಳಕ್ ಒಬ್ಬಾಕಿ ಆಕಿಗೆ ಭಾಗಾಕಾರ ಲೆಕ್ಕ ತಿಳಿಸ್ಕೊಡಣ ಯಾರಿಗೆ ಬಾಗ್ಸೋ ಲೆಕ್ಕ ಡಿವಿಷನ್ ಯಾವ ಲೆಕ್ಕ ಬರಲ್ಲ, ಅದನ್ನ ಈಸಿಯಾಗಿ ನಾನು ಕಲಿಸ್ಕೊಡ್ತೀನಿ, ಎಲ್ಲರೂ ಕಲಿಬೋದು. ಹಾಗೆ ನಮ್ಮ ಸಾನ್ ಸಮ್ ಸಾನ್ವಿಕಿ ಯಾರ್ಕಿ ಶ್ರಾವಣಿ ಕೂಡ ಆಕಿ ಹೇಳ್ಕೊಡ್ತೀನಿ. ಆಕಿ ನೋಡೋನು ಹೆಂಗ್ ಕಲಿತಾಳೆ ಏನಂತಂದ. ಆಕಿ ಗೊತ್ತಿರ ಗೊತ್ತಾ ಸ್ವಲ್ಪ ಅಲ್ಲ ಸ್ವಲ್ಪ ಬರ್ತದೆ ಅಂತ, ಅಷ್ಟೇನು ಬರೋದಿಲ್ಲ ಅಂತ ಆಕಿ ಹೇಳ್ಕೊಡ್ತೀನಿ. ಬಟ್ ಸಾನ್ವಿ ಸೊ ಯಾರ್ಕಿ ಶ್ರಾವಣಿ ಹೇಳ್ಕೊಡ್ಲಿ?
ಶ್ರಾವಣಿ.
ಬಾಗ್ಸೋದಷ್ಟೇ ಬರೋಂಗಿಲ್ಲ ಅಲ್ಲ? ಹ್ಞೂ, ಇಲ್ಲಿ ಹಾಕ್ಲಿ, ಇಲ್ಲಿ ಹಾಕ್ಬಿಟ್ಟವಿ.
ನಂಬರ್ ಎಷ್ಟು ಹಾಕ್ಲಿ? Eight two nine six four. ಇಷ್ಟು ನಂಬರ್ಸ್ ಹಾಕ್ಸಿರ್ತೀನಿ, ಇಷ್ಟು ದೊಡ್ಡ ಬರಲ್ಲ ನಿಂಗೆ. ಎಷ್ಟು ಹಾಕ್ಲಿ ನಂಬರ್ಸ್ ನಿಂಗೆ ಇಷ್ಟ ಯಾವ್ದು ಇಷ್ಟ ಹೇಳು.
ಫೈವ್.
ಯಾವ್ದು? ಹಾಂ, ಫೈವ್.
ಫೈವ್.
ಹಾಂ, ಸೊ ಎಲ್ಲರೂ ಎಲ್ಲರೂ ನೋಡ್ಕೋರಿ, ಫೈವ್ ನಂಬರಿಂದ ಗುಣಿಸೋದು. ಏನಪ್ಪ ಅಂತಂದರೆ ಐದರ ಮಗ್ಗೆಗೆ ಎಂಟು ಇದೆಯಾ? ಇಲ್ಲ. ಅಂದರೆ ಐದು ಒಂದ್ಲೆ ಐದು, ಇದನ್ನು ಮೈನಸ್ ಮಾಡಬೇಕು. ಎಂಟರಲ್ಲಿ ಐದು ಹೋದರೆ ಮೂರು, ಹೌದಲ್ಲ?
ಮೂರು.
ಹಾಂ, ಈ ಎರಡನ್ನು ಕೆಳ ಇಳಿಸ್ಕೋಬೇಕು. ಹೇಗಪ್ಪ ಅಂದರೆ ಈ ಸಂಖ್ಯೆ ಇರುತ್ತಲ್ಲ ಮೇಲ್ಗಡೆ, ಯಾವ ಇದರಲ್ಲಿ ಕಳೆಯಕ್ಕೆ ಬರೋದು ಅಷ್ಟೇ ಇದು ಮಾಡಬೇಕು. ಜಾಸ್ತಿ ಹೆಚ್ಚು ಇರಬಾರ್ದು, ಜಾಸ್ತಿ ಕಡಿಮೆನೇ ಇರಬಾರ್ದು ಸಂಖ್ಯೆ, ಆಯಿತಾ? ಹಾಂ, ಒಂದೊಂದ್ಸಲ ಎರಡು ಎರಡು ಸಂಖ್ಯೆನ ಬರ್ತಾವೆ, ಒಂದೊಂದ್ಸರಿ ಒಂದು ಬರ್ತೈತಿ. ಯಾಕಂದರೆ ಐದರ ಬಗ್ಗೆ ಎಂಬತ್ತೆರಡು ಇಲ್ಲ, ಐದು ಒಂದೇ ತೊಗೋಬೇಕು. ಐದು ಒಂದ್ಲನ ಐದು, ಈ ಎರಡು ಕೆಳ ಇಳಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ತನಕ ಲೆಕ್ಕ ಮಾಡ್ಬೇಕಾಕೈತಿ. ಓಕೆ, ಇವನ್ನೆಲ್ಲ ಹಿಂಗೆ ಹಿಂಗೆ one by one one by one ಏನು ಮಾಡಬೇಕು, ಕೆಳ ಇಳಿಸ್ಕೋತಾ ಹೋಗಬೇಕು, ಹೌದಿಲ್ಲ ಶ್ರಾವಣಿ? ಹಾಂ, one by one one by one ಕೆಳ ಇಳಿಸ್ಕೊತ ಹೋಗಬೇಕು, ಆಯಿತು. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಐದರ ಬಗ್ಗೆ ಮೂವತ್ತೆರಡು ಐತಾ? ಐದರ ಬಗ್ಗೆ ಹೇಳಬೇಕು. ಐದು ಒಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದೈದು ಇಪ್ಪತ್ತೈದು, ಐದು ಆರ್ಲೆ ಮೂವತ್ತು, ಐದು ಏಳಲೆ ಮೂವತ್ತೈದು ಜಾಸ್ತಿ ಆಕೈತಿ. ಐದು ಆರ್ಲ ಮೂವತ್ತು ತೊಗೋಬೇಕು.
ಮೂವತ್ತು.
ಐದು ಏಳಲೆ ಜಾಸ್ತಿ ಆಕೈತಿ. ಯಾಕಪ್ಪ ಅಂತಂದರೆ ಏಳು ಇತ್ತು ಅಂದರೆ ಇಲ್ಲಿ ಕಳೆಯಕ್ಕೆ ಬರಲ್ಲ, ಯಾಕಂದ್ರೆ ಬಾಜು ಸಂಖ್ಯೆಗಳಿಲ್ಲ. ಅದಕ್ಕೆ ಎರಡು ಎರಡಕ್ಕೆ ಎರಡೇ ಬರೀಬೇಕು. ಮೂರು ಮೂರು ಕಳೆದ್ರೆ ಸೊನ್ನೆ. ಈಗ ಎಷ್ಟು ಇಳಿಸ್ಕೋಬೇಕು? ನೈನ್ ಇಳಿಸ್ಕೋಬೇಕು. ಸ್ಟೆಪ್ ಬೈ ಸ್ಟೆಪ್ ಇಳಿಸ್ಕೋತ ಹೋಗ್ಬೇಕು ಈ ನಂಬರ್ಸ್ ಖಾಲಿ ಆಗೋವರೆಗೂ. ಓಕೆ, ಎಲ್ಲರಿಗೂ ಅರ್ಥ ನಿಂಗೆ ತಿಳಿತು, ತಿಳಿಯಾತೈತಿ? ಹಾಂ, ಗೊತ್ತಾ? ಆಯ್ತಾ? ಈಗ ಐದ್ರ ಬಗ್ಗೆ ಇಪ್ಪತ್ತೊಂಬತ್ತು ಐತೆ ಅಂತ ನೋಡಬೇಕು. ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದೈದು ಇಪ್ಪತ್ತೈದು, ಐದು ಆರ್ಲೆ ಮೂವತ್ತು ಜಾಸ್ತಿ ಆಗುತ್ತೆ. ಐದು ಐದ್ಲ ಇಪ್ಪತ್ತೈದು.
ಇಪ್ಪತ್ತೈದು.
ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ಸೊನ್ನೆ.
ನಾಲ್ಕು.
ಈಗ ಎಷ್ಟು ಉಳಿಸ್ಕೋಬೇಕು? ಸಿಕ್ಸ್ ಇಳಿಸ್ಕೋಬೇಕು, ಹೌದ್ ತಾನೇ? ಹಾಂ, ಐದ್ರ ಬಗ್ಗೆ ನಲವತ್ತಾರು ಐತಿ.
ಇಲ್ಲ.
ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದೈದು ಇಪ್ಪತ್ತೈದು, ಐದಾರು ಐದೇಳು ಮೂವತ್ತೈದು, ಐದು ಎಂಟ್ಲೆ ನಲವತ್ತು, ಐದು ಒಂಬತ್ತು ನಲವತ್ತೈದು ಬರ್ತೈತಿ ಇದು.
ಐದು, ಐದಾರು, ಮೂವತ್ತು.
ಐದು ಒಂಬತ್ತಲ ನಲವತ್ತೈದು. ಆರಲ್ಲಿ ಐದು ಹೋದ್ರೆ ಒಂದು, ಸೊನ್ನೆಗೆ ಎಷ್ಟು ಉಳಿಸ್ಕೋಬೇಕವ?
ನಾಲ್ಕು.
ನಾಲ್ಕು. ಐದೆರಡೆ ಹತ್ತು, ಐದು ಮೂರು ಹದಿನೈದು ಜಾಸ್ತಿ ಆಕೈತಿ. ಐದೆರಡ ಹತ್ತು,
ಐದರಲ್ಲಿ ಹತ್ತು.
ಸೊನ್ನೆ. ಈಗ ಎಷ್ಟು ಉಳಿಸ್ಕೋಬೇಕು?
ಆರು.
ಆರು. ಐದೆರಡು ಹತ್ತು, ಐದೊಂದು ಮತ್ತೆ ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕಲ್ಲಿ ಇಪ್ಪತ್ತು, ಐದು ಇಪ್ಪತ್ತೈದು, ಐದಾರು ಮೂವತ್ತು, ಐದು ಏಳಲೆ ಮೂವತ್ತೈದು, ಐದು ಎಂಟ್ಲೆ ನಲವತ್ತು, ಐದು ಒಂಬತ್ತಲೆ ನಲವತ್ತೈದು.
ನಲವತ್ತೈದು.
ಒಂದು ಉಳಿ. ಸೊ ಇಲ್ಲಿ ಒಂದು ಉಳೀತು. ಓಕೆ, ಆರಲ್ಲಿ ಐದು ಒಂದು ಉಳಿತು, ಸೊನ್ನೆ. ಎಲ್ಲ ಇಳಿಸ್ಕೊಳ್ಳೋದೆಲ್ಲ ಮುಗೀತು. ಅಂದರೆ ಈ ಲೆಕ್ಕ ಮುಗ್ದಂಗೆ ಆಯಿತಾ? ಈ ಲೆಕ್ಕ ಕಂಪ್ಲೀಟ್ ಆದಂಗೆ. ಇಲ್ಲಿ ನೋಡ್ರಿ, ನಾನೀಗ ಭಾಗಿಸೋ ಲೆಕ್ಕ ಹೇಳ್ಕೊಟ್ಟೆ, ಡಿವಿಷನ್ ಮಾಡೋದು ಹೇಗೆ ಅಂತಂದು. ಈಗ ಕಂಪ್ಲೀಟ್ ಆಯ್ತು ಈ ಲೆಕ್ಕ. ಇದೆಲ್ಲ ಫುಲ್ ಡಿವಿಷನ್ ಮಾಡಿದ್ವಿ. ಆಮೇಲೆ ಈ ಆನ್ಸರ್ ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಬೇಕು. ಹೇಗೆ ಚೆಕ್ ಮಾಡೋದು ಏನು ಅಂತ ನಾನು ನಿಮಗೆ ಈಸಿಯಾಗಿ ತೋರಿಸ್ತೀನಿ. ಅಂದರೆ ಅದಕ್ಕೆ ತಾಳೆ ನೋಡೋದು ಅಂತ ಹೇಳ್ಕೊಡ್ತಾರೆ, ಅದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬರ್ರಿ ತೋರಿಸ್ತೀನಿ, ಕಲೀರಿ. ಹೇಳ್ಕೊಡ್ಲೇನಿ ಈಗ ಈ ಲೆಕ್ಕ ಕರೆಕ್ಟ್ ಐತೆ ಇಲ್ಲ ಅಂತ ಹೆಂಗೆ ನೋಡೋದು ಅಂತಂದು ಇನ್ನು ಹಿಡ್ಕೊಲ್ಲ. ಹ್ಞೂ ಓಕೆ, ಈ ನಂಬರ್ಸ್ ಇದೆ ಅಲ್ಲ, ಇಲ್ಲಿ ನೋಡ್ಕೊಡ್ರಿ. ಈ ನಂಬರ್ಸ್ ಇದೆಯಲ್ಲ, ಇಲ್ಲಿ ಬರ್ಕೋರಿ. One six five nine two nine into ಹಾಕಬೇಕು, ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು.
Six five nine two nine into
ಈ ಫೈವ್ ಇದೆ ಅಲ್ಲ, ಫೈವ್ ಇಲ್ಲಿ ಬರ್ಕೋಬೇಕು. ಫೈವ್ನ ಇಲ್ಲಿ ಬರ್ಕೊಂಬಿಟ್ಟು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಹೆಂಗಪ್ಪ ಅಂತಂದರೆ ಐದು ಒಂಬತ್ತಲೆ ನಲವತ್ತೈದು, ಐದೆರಡೆ ಹತ್ತು, ಹತ್ತಕ್ಕೆ ಎರಡು ಕೊಡಿಸಿದ್ರ
ನಲವತ್ತೈದು ನಲವತ್ತೈದು
ಐದೊಂಬತ್ತು ನಲವತ್ತೈದು. ಹಾಂ ಸಾರಿ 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 ಐದೊಂಬತ್ತಲೆ ನಲವತ್ತೈದು. ಹ್ಞೂ ಐದೊಂಬತ್ತು ನಲವತ್ತೈದು, ಐದೆರಡು ಹತ್ತು, ಹತ್ತಕ್ಕೆ ನಾಲ್ಕು ಕಳಿಸಿದ್ರ ಸೇರಿಸಿದ್ರೆ ಹದಿನಾಲ್ಕು, ಹೌದಾನೆ?
ನೈನ್
ಐದೊಂಬತ್ತು ನಲವತ್ತೈದು, ಒಂದು ತಾರು, ಐದೆರಡು ಇಪ್ಪತ್ತೈದು, ನಾಲ್ಕು ಇಪ್ಪತ್ತೊಂಬತ್ತು, ಐದು ಒಂದು ಐದು ಎರಡು
ನಲವತ್ತೈದು ನಲವತ್ತು ಒಂಬತ್ತು ಏಳು.
ಐದು. ಆಯ್ತಾ? ಇದೆಲ್ಲ ಕಂಪ್ಲೀಟ್ ಆಯ್ತಾ?
ಇಲ್ಲ, ಐದು ಇರದೆ ಇನ್ನು.
ಹಾಂ, ಐದಾರ್ಲೆ ಮೂವತ್ತು ಮಾಡಿದ್ನಾ? ಹಾಂ, ಐದಾರ್ಲೆ ಮೂವತ್ತು, ಐದಾರ್ಲೆ ಮೂವತ್ತು, ಮೂವತ್ತೆರಡು,
ಇಲ್ಲ, ಹತ್ತು ಮೂವತ್ತೆರಡು
ಮೂವತ್ತೆರಡು. ಹ್ಞೂ ಓಕೆ, ಐದು ಒಂದ್ಲ ಐದು ಮೂರು ಎಂಟು.
ಒಂದು
ಓಕೆ ನೋಡ್ರಿ, ಇಲ್ಲಿ ಇಲ್ಲಿ ಆನ್ಸರ್ ಇಲ್ಲಿ ಬಂದೈತೆಲ್ಲ ಸ್ವಲ್ಪ ಚೆಕ್ ಮಾಡ್ಕೋರಿ. ಇಲ್ಲಿ answer eight two nine six four six, ಇಲ್ಲಿ eight two nine six four five ಬಂದೈತಿ, ಹೌದ್ ತಾನೆ?
ಒಂದು
ಸೊ ಅಲ್ಲಿ ಫೋ ಫೈವ್ ಬಂದೈತೆ ಅಂದ್ರೆ ಇಲ್ಲಿ ಎಷ್ಟು ಉಳಿದೈತಿ ಆನ್ಸರ್? ಒಂದು ಉಳಿದೈತಿ. ಆ ಒಂದನ್ನ ಇಲ್ಲಿ ಬರಿಬೇಕು. ಇಲ್ಲಿ ಬರೆದು ಬಿಟ್ಟು ಆ್ಯಡ್ ಮಾಡಬೇಕು. ಇಲ್ಲಿ ಸ ಇಲ್ಲಿ ಉಳಿದ್ರೆ ಅಷ್ಟೇ ಇದು ಮಾಡಬೇಕು, ಇಲ್ಲಾಂದ್ರೆ ಆನ್ಸರ್ ತಪ್ಪು ಬಂದೈತಿ ಅಂದ್ರೆ ಈ ಲೆಕ್ಕ ತಪ್ಪೈತೆ ಅಂತ ಅರ್ಥ. ನೋಡಿ ಇಲ್ಲಿ six four six nine two eight. ಇಲ್ಲಿ ನೋಡಿ, ಇಲ್ಲಿ ಈಗ ಬಂತಲ್ಲ, ಇಲ್ಲಿ ಇರೋ ಆನ್ಸರ್ ಇಲ್ಲಿ ಬಂದೈತೆ ಸ್ವಲ್ಪ ಚೆಕ್ ಮಾಡ್ಕೋರಿ ನೋಡೋಣ. ಅದೇ ಇಲ್ಲಿ ಇರೋ ಆನ್ಸರು ಇಲ್ಲಿ ಬಂದೈತಿ. ಹ್ಞೂ, ಇದೇ ಥರ ಲೆಕ್ಕ ಮಾಡೋದು ತಿಳಿತಾ ನಿಂಗೆ?
ಹಾಂ
ಹಾಂ ಓಕೆ, ಎಲ್ಲರೂ ನೋಡ್ರಿ ಹೀಗೆ ಲೆಕ್ಕ ಮಾಡೋದು. ಮತ್ತೆ ನಿಮಗೆ ಏನಾದ್ರು ಯಾರಿಗಾದರೂ ತಿಳಿಲಿಲ್ಲ ಅಂತಂದರೆ ನನಗೆ ಕೇಳ್ಬೋದು, ನಾ ಇನ್ನೊಂದ್ಸರಿ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಂತೆ. ಈಗ ನಮ್ಮ ಶ್ರಾವಣಿಗೆ ತಿಳಿದೈತಂತ, ಆಕಿ ಮಾಡ್ತಾಳ ನೋಡೋಣ ಹೆಂಗೆ ಮಾಡ್ತಾಳ ಅಂತಂದ. ಈಗ ಎಲ್ಲರಿಗೂ ಬಾಯ್ ಬಾಯ್ ಬಾಯ್.
ಬಾಯ್.
ಹಾಂ.
ಬಾಯ್.